ಘಂಟವಾರಂಪಲ್ಲಿ ಪಂಚಾಯತಿ, ಘಂಟವಾರಂಪಲ್ಲಿ. ನಮಗೆ 3 ವರ್ಷದಿಂದ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಘಂಟವಾರಂಪಲ್ಲಿ ಪಂಚಾಯತಿಯಲ್ಲಿ.
ಪಿತ್ರಾರ್ಜಿತ ನಿವೇಶನ ಉಳಿಸಿಕೊಡುವಂತೆ ನಾಗಿರೆಡ್ಡಿ ದಂಪತಿಗಳು ಅಂಗಲಾಚಿದ್ದಾರೆ. ಹೌದು, ಬಾಗೇಪಲ್ಲಿಯ ಘಂಟಮವಾರಿಪಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಣದಾಸೆಗೆ ಮಧ್ಯವರ್ತಿಗಳಿಂದ ಹಣ ಪಡೆದು ನಮ್ಮ ಪಿತ್ರಾರ್ಜಿತ ನಿವೇಶನಗಳನ್ನು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಭೂಮಾಫಿಯಾದಾರರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ ಕಣ್ಣೀರಿಟ್ಟಿದ್ದಾರೆ ನಾಗಿರೆಡ್ಡಿ ಮತ್ತು ದಂಪತಿಗಳು. ಜೊತೆಗೆ ನಮಗೆ ನ್ಯಾಯ ಕೊಡಿಸುವಂತೆ ಅಂಗಲಾಚಿ ಬೇಡಿಕೊಂಡಿದ್ದಾರೆ. ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಘಂಟಮವಾರಿಪಲ್ಲಿ ಗ್ರಾಮದಲ್ಲಿ 1988ರಿಂದ ನಾವು ಸುಮಾರು ವರ್ಷಗಳ ಕಾಲ ಮಾರಾಟ ಮಾಡದೆ ಹಿರಿಯರ ಆಸ್ತಿ ಮತ್ತು ಹೆಸರು ಉಳಿಸುವಂತಹ ಉದ್ದೇಶದಿಂದ ಖಾಲಿ ನಿವೇಶನವನ್ನು ಉಳಿಸಿಕೊಂಡಿದ್ವಿ. ಆದರೆ ನಾನು ಜೀವನೋಪಾಯಕ್ಕಾಗಿ ಮಹಾನಗರ ಬೆಂಗಳೂರಿಗೆ ಹೋಗಿ 10 ವರ್ಷಗಳ ಕಾಲ ದುಡಿದು ಹಣ ಸಂಪಾದನೆ ಮಾಡಿ ಮನೆ ಕಟ್ಟಲು ಮುಂದಾದಾಗ ಈ ನಿವೇಶನ ಬೇರೆಯವರ ಹೆಸರಿಗೆ ಮಾಡಲಾಗಿದೆ ಅಂತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಮಗೆ ತಿಳಿಸಿದ್ದಾರೆ. ಆಗ ನಾವು ಕಂಗಾಲಾದ್ವಿ ಎಂದಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿಯಲ್ಲಿ ಚಲಪತಿ ಎಂಬುವವರು ಹಳೆ ದಾಖಲೆಗಳಲ್ಲಿ ಸಹಿ ಹಾಕಿ ಹಣ ಪಡೆದು ಬೇರೆಯವರಿಗೆ ಮಾಡಿಕೊಟ್ಟಿದ್ದಾರೆ ಅಂತ ತಿಳಿದು ಬಂತು. ಕೂಡಲೇ ನಮ್ಮ ಬಳಿ ಇರುವ ಎಲ್ಲಾ ದಾಖಲೆಗಳನ್ನ ವಕೀಲರಿಗೆ ನೀಡಿ ನಾವು ನ್ಯಾಯಾಲಯದ ಮೊರೆ ಹೋಗಿದ್ದೇವೆ. ಹಾಗಾಗಿ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗುವವರೆಗೂ ಗ್ರಾಮ ಪಂಚಾಯಿತಿ ಕಚೇರಿಯಿಂದ ಯಾವುದೇ ದಾಖಲೆಗಳು ನೀಡಬಾರದು, ಅದೇ ರೀತಿ ಬೇರೆಯವರ ಹೆಸರಿಗೆ ಖಾತೆ ಮಾಡಬಾರದು ಅಂತ ನಾಗಿರೆಡ್ಡಿ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ವರದಿ ಸುಬ್ಬು ಬಾಗೇಪಲ್ಲಿ, MNS news Kannada.
ಘಂಟವಾರಂಪಲ್ಲಿ ಪಂಚಾಯತಿ, ಘಂಟವಾರಂಪಲ್ಲಿ. ನಮಗೆ 3 ವರ್ಷದಿಂದ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಘಂಟವಾರಂಪಲ್ಲಿ ಪಂಚಾಯತಿಯಲ್ಲಿ. ಹಳೆ ದಾಖಲೆಗಳ ಪ್ರಕಾರ ನಮಗೆ ಕೊಡಿ ಅಂದರೆ ಕೊಡ್ತಾ ಇಲ್ಲ. ನಮಗೆ ತುಂಬ ಮಾರಾಟ ಮಾಡಿ ತುಂಬ ತೊಂದರೆ ಕೊಡ್ತಾ ಇದೆ. HL number 92ರನ್ನು /1 ಅಂತ ಮಾಡಿ ನಮಗೆ ತುಂಬ ತೊಂದರೆ ಕೊಡ್ತಾ ಇದೆ.
92 ಮಾಡಿ.
ಪಿತ್ರಾರ್ಜಿತ ನಿವೇಶನ ಉಳಿಸಿಕೊಡುವಂತೆ ನಾಗಿರೆಡ್ಡಿ ದಂಪತಿಗಳು ಅಂಗಲಾಚಿದ್ದಾರೆ. ಹೌದು, ಬಾಗೇಪಲ್ಲಿಯ ಘಂಟಮವಾರಿಪಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಣದಾಸೆಗೆ ಮಧ್ಯವರ್ತಿಗಳಿಂದ ಹಣ ಪಡೆದು ನಮ್ಮ ಪಿತ್ರಾರ್ಜಿತ ನಿವೇಶನಗಳನ್ನು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಭೂಮಾಫಿಯಾದಾರರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ ಕಣ್ಣೀರಿಟ್ಟಿದ್ದಾರೆ ನಾಗಿರೆಡ್ಡಿ ಮತ್ತು ದಂಪತಿಗಳು. ಜೊತೆಗೆ ನಮಗೆ ನ್ಯಾಯ ಕೊಡಿಸುವಂತೆ ಅಂಗಲಾಚಿ ಬೇಡಿಕೊಂಡಿದ್ದಾರೆ. ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಘಂಟಮವಾರಿಪಲ್ಲಿ ಗ್ರಾಮದಲ್ಲಿ 1988ರಿಂದ ನಾವು ಸುಮಾರು ವರ್ಷಗಳ ಕಾಲ ಮಾರಾಟ ಮಾಡದೆ ಹಿರಿಯರ ಆಸ್ತಿ ಮತ್ತು ಹೆಸರು ಉಳಿಸುವಂತಹ ಉದ್ದೇಶದಿಂದ ಖಾಲಿ ನಿವೇಶನವನ್ನ ಉಳಿಸಿಕೊಂಡಿದ್ವಿ. ಆದರೆ ನಾನು ಜೀವನೋಪಾಯಕ್ಕಾಗಿ ಮಹಾನಗರ ಬೆಂಗಳೂರಿಗೆ ಹೋಗಿ 10 ವರ್ಷಗಳ ಕಾಲ ದುಡಿದು ಹಣ ಸಂಪಾದನೆ ಮಾಡಿ ಮನೆ ಕಟ್ಟಲು ಮುಂದಾದಾಗ ಈ ನಿವೇಶನ ಬೇರೆಯವರ ಹೆಸರಿಗೆ ಮಾಡಲಾಗಿದೆ ಅಂತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಮಗೆ ತಿಳಿಸಿದ್ದಾರೆ. ಆಗ ನಾವು ಕಂಗಾಲಾದ್ವಿ ಎಂದಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿಯಲ್ಲಿ ಚಲಪತಿ ಎಂಬುವವರು ಹಳೆ ದಾಖಲೆಗಳಲ್ಲಿ ಸಹಿ ಹಾಕಿ ಹಣ ಪಡೆದು ಬೇರೆಯವರಿಗೆ ಮಾಡಿಕೊಟ್ಟಿದ್ದಾರೆ ಅಂತ ತಿಳಿದು ಬಂತು. ಕೂಡಲೇ ನಮ್ಮ ಬಳಿ ಇರುವ ಎಲ್ಲಾ ದಾಖಲೆಗಳನ್ನ ವಕೀಲರಿಗೆ ನೀಡಿ ನಾವು ನ್ಯಾಯಾಲಯದ ಮೊರೆ ಹೋಗಿದ್ದೇವೆ. ಹಾಗಾಗಿ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗುವವರೆಗೂ ಗ್ರಾಮ ಪಂಚಾಯಿತಿ ಕಚೇರಿಯಿಂದ ಯಾವುದೇ ದಾಖಲೆಗಳು ನೀಡಬಾರದು, ಅದೇ ರೀತಿ ಬೇರೆಯವರ ಹೆಸರಿಗೆ ಖಾತೆ ಮಾಡಬಾರದು ಅಂತ ನಾಗಿರೆಡ್ಡಿ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ. ವರದಿ ಸುಬ್ಬು ಬಾಗೇಪಲ್ಲಿ, MNS news Kannada.
ಘಂಟವಾರಂಪಲ್ಲಿ ಪಂಚಾಯತಿ, ಘಂಟವಾರಂಪಲ್ಲಿ. ನಮಗೆ 3 ವರ್ಷದಿಂದ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಘಂಟವಾರಂಪಲ್ಲಿ ಪಂಚಾಯತಿಯಲ್ಲಿ. ಹಳೆ ದಾಖಲೆಗಳ ಪ್ರಕಾರ ನಮಗೆ ಕೊಡಿ ಅಂದರೆ ಕೊಡ್ತಾ ಇಲ್ಲ. ನಮಗೆ ತುಂಬ ಮಾರಾಟ ಮಾಡಿ ತುಂಬ ತೊಂದರೆ ಕೊಡ್ತಾ ಇದೆ. HL number 92ರನ್ನು /1 ಅಂತ ಮಾಡಿ ನಮಗೆ ತುಂಬ ತೊಂದರೆ ಕೊಡ್ತಾ ಇದೆ.
92 ಮಾಡಿ.